Hello everyone, welcome back my YouTube channel. ಇವತ್ತು ನಾವು pineapple kesari bath ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತಲೂ ನೋಡೋಣ. ಫಸ್ಟ್ ನಾನು pine apple ನೋಡಿ ಈ ಥರ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇಷ್ಟು ಬೇಡ, ಇದರಲ್ಲಿ ಅರ್ಧ ಆದರೆ ಸಾಕು. ಅದನ್ನು ನೋಡಿ ಮಿಕ್ಸಿ ಮಾಡಿ ಇಷ್ಟು ಆಗಿದೆ. 3 ಏಲಕ್ಕಿ ತೊಗೊಂಡಿದ್ದೀನಿ, ಅದನ್ನು ಚೆಚ್ಕೊಂಡು ಒಳಗಡೆ ಬಾಗುತ್ತಾ ಪೌಡರ್ ಮಾಡ್ಕೊಂಡಿದ್ದೀನಿ. 1 ಕಪ್ ಸಕ್ಕರೆ, 1 ಕಪ್ ರವೆ. ಯಾವ ಕಪ್ಪಲ್ಲಿ ರವೆ ತೊಗೊತೀವಿ ಅದೇ ಕಪ್ಪಲ್ಲಿ ಸಕ್ಕರೆ ತೊಗೊಬೇಕು. ಸ್ವಲ್ಪ ಕೇಸರಿ ಪುಡಿ, ತುಪ್ಪ, ಅಡಿಗೆ ಎಣ್ಣೆ, ನೆಕ್ಸ್ಟು ದ್ರಾಕ್ಷಿ, ಗೋಡಂಬಿ. ಹೇಗೆ ಮಾಡೋದು ನೋಡೋಣ. ಫಸ್ಟು ಒಂದು ಬಾಣಲಿಗೆ ರವೆ ಹಾಕ್ಕೊಂಡು ಹುರ್ಕೊಬೇಕು. ನಾನು 1 ಕಪ್ಪು ರವೆ ತೊಗೊಂಡಿದ್ದೀನಿ. ಇದು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಬೇಕು, ಯಾಕೆ ಅಂದರೆ ಅಡಿಲೆಲ್ಲ ಒತ್ತುತ್ತೆ, ಕಪ್ಪಾಗಿಬಿಡುತ್ತೆ. ಈ ಥರ ಯಾವಾಗಲೂ ಹುರ್ಕೊತಾನೆ ಇದ್ದರೆ ಕಪ್ಪಾಗಲ್ಲ. ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು. ನಾನು ಸಣ್ಣ ರವೆ ತೊಗೊಂಡಿದ್ದೀನಿ. ಇದನ್ನು 2ರಿಂದ 3 ನಿಮಿಷ ಹುರ್ಕೊಬೇಕು. ಒಂದು 3 ನಿಮಿಷನಾದ್ರು ಹುರ್ಕೊಳ್ಳಿ. ಇದು ಆಗಿದೆ. ಇದನ್ನು ಒಂದು ತಟ್ಟೆಗೆ ಸಪ್ರೇಟಾಗಿ ತೆಗೆದಿರ್ತಿದ್ದೀನಿ. ಇದು ಲಾಸ್ಟಿಗೆ ಹಾಕೋದು. ನೆಕ್ಸ್ಟು ಅದೇ ಬಾಣಲಿಗೆ 2 ಸ್ಪೂನ್ ತುಪ್ಪ ಹಾಕ್ಕೊತಿದ್ದೀನಿ. ತುಪ್ಪ ಇದ್ರೇ ಕೇಸರಿ ಬಾತು ತುಂಬ ಚೆನ್ನಾಗೋದು. ಇದಕ್ಕೆ ಅದಕ್ಕೋಸ್ಕರನೇ ಜಾಸ್ತಿ ತುಪ್ಪ ಯೂಸ್ ಮಾಡೋದು. ಈ ತುಪ್ಪದಲ್ಲೇ ದ್ರಾಕ್ಷಿ, ಗೋಡಂಬಿ ಎರಡನ್ನೂ ಹುರ್ಕೊಳ್ಬೇಕು. ಇದೆರಡೂ ಗೋಲ್ಡನ್ ಕಲರ್ ಬರೋ ತನಕ ಹುರ್ಕೊಬೇಕು. ಇದು ಮೀಡಿಯಮ್ ಫ್ಲೇಮಲ್ಲೇ, ಇಲ್ಲಾಂದರೆ ಹೈ ಫ್ಲೇಮ್ ಆಗಿಬಿಟ್ರೆ ಕಪ್ಪಾಗಿಬಿಡುತ್ತೆ. ನೋಡಿ, ಗೋಲ್ಡನ್ ಕಲರ್ ಆ್ಯಕ್ಚುಲಿ ಬಂದಾಗಿದೆ. ದ್ರಾಕ್ಷಿ ಎಲ್ಲ ಸ್ವಲ್ಪ ದಪ್ಪ ಆಗಿದೆ. ಸೊ ಇದನ್ನು ಸಪ್ರೇಟಾಗಿ ಒಂದು ತಟ್ಟೆಗೆ ತೆಗೆದಿಟ್ಕೊಂಡು ಇದನ್ನು ಲಾಸ್ಟಿಗೆ ನಾನು ಹಾಕೋದು. ನೆಕ್ಸ್ಟು ಇದೇ ಬಾಣಲಿಗೆ ಮತ್ತೆ 2 ಸ್ಪೂನ್ ತುಪ್ಪ ಮತ್ತು ಅಡುಗೆ ಎಣ್ಣೆ ಹಾಕ್ಕೊತಿದ್ದೀನಿ. ಇದಕ್ಕೆ ಬೇಕಿದ್ರೆ ನೀವು ಅಡುಗೆ ಎಣ್ಣೆ ಹಾಕ್ದಲೇ ಬರೀ ತುಪ್ಪದಲ್ಲೇ ಮಾಡೋದಿದ್ರೂ ಮಾಡ್ಬೋದು. ಆ್ಯಕ್ಚುಲಿ ಆಗಲೇ 1 ಸ್ಪೂನ್ ಹಾಕಿದ್ದೆ, ಈಗ 1 ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಜಾಸ್ತಿ ಇಲ್ಲ ಅಂದರೆ ಬೇಕಿದ್ರೆ ಅಡುಗೆ ಎಣ್ಣೆ ಯೂಸ್ ಮಾಡೋದ್ರಾಗುತ್ತೆ. ಇದಕ್ಕೆ ನಾನು ಯಾವ ಬೌಲಲ್ಲಿ ರವೆ ತೊಗೊಂಡಿದ್ದೆ ಅದೇ ಬೌಲಲ್ಲಿ 2 ಬೌಲು ನೀರು ಹಾಕ್ಕೊತಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಕೇಸರಿ ಪುಡಿ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಕೇಸರಿ ಬರುತ್ತಲ್ಲ ಅದನ್ನು ಹಾಕ್ಬೋದು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇದಕ್ಕೆ ನಾನು ಚೆಚ್ಚಿರೋ ಏಲಕ್ಕಿನೂ ಪೌಡರ್ನೂ ಹಾಕ್ಕೊಂಡು ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೊಬೇಕು. ಈ ಥರ ಕುದ್ದಾದ್ಮೇಲೆ ಇದು ನೋಡಿ ಅರ್ಧ ಮಾತ್ರ ಹಾಕ್ಕೊಂಡಿದ್ದು ನಾನು ಪೈನಾಪಲ್ಲು, ಜಾಸ್ತಿ ಹಾಕ್ಕೊಂಬೇಡಿ, ಯಾಕೆಂದರೆ ಹುಳಿ ಥರ ಬಂದುಬಿಡುತ್ತೆ. ಆಮೇಲೆ ಎಷ್ಟೇ ಸಕ್ಕರೆ ಹಾಕಿದರೂ ಹುಳಿ ಥರನೇ ಇದ್ಬಿಡುತ್ತೆ. ಜಾಸ್ತಿ pine apple ಹಾಕೋಕ್ಕೆ ಹೋಗಬೇಡಿ. ಈ ಥರ ಹಿಂಗೆ ಗೂರಾಡ್ತಾ ಗೂರಾಡ್ತಾನೆ ರವೆ ಹಾಕ್ತಾ ಹೋಗಿ.
ಒಂದೇ ಸಲ ಹಾಕ್ಬಿಟ್ರೆ ಗಂಟು ಬಂದುಬಿಡುತ್ತೆ. ಸ್ವಲ್ಪನೇ ಹಾಕ್ತಾ ಹಿಂಗೆ ಗೂರಾಡ್ತಾ ಇದ್ದರೆ ಗಂಟು ಬರಲ್ಲ. ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಒಂದು ಬೌಲ್ ಸಕ್ಕರೆನೂ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು ಒಂದು ಮೀಡಿಯಮ್ ಫ್ಲೇಮಲ್ಲಿ. ಇದನ್ನು 5ರಿಂದ 6 ನಿಮಿಷ ಈ ಥರ ಕುದಿಸ್ಕೊಳ್ಳಿ. ನೋಡಿ, ಆಗಿದೆ, ನೀರಿನ ಅಂಶ ಎಲ್ಲ ಇಲ್ಲ. ಇದಕ್ಕೆ ಕರ್ದಿರೋ ದ್ರಾಕ್ಷಿ ಗೋಡಂಬಿನ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಈ ದ್ರಾಕ್ಷಿ ಗೋಡಂಬಿ ಎಲ್ಲ ಕಡೆಗೂ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಾನು ಹೇಳಿರೋ ಥರನೇ ಪೈನಾಪಲ್ಲ ಜಾಸ್ತಿ ಹಾಕೊಳಕ್ಕೆ ಹೋಗ್ಬಿಡಿ, ಚೆನ್ನಾಗುತ್ತೆ ಅಂತ. ಜಾಸ್ತಿ ಹಾಕ್ಬಿಟ್ರೆ ಪೈನಾಪಲ್ಲು ಒಂದೊಂದು ಹುಳಿ ಇದ್ಬಿಡುತ್ತೆ, ಹುಳಿ ಅಂಶ ಅನಿಸ್ಬಿಡುತ್ತೆ. ಮತ್ತು ನಾವು ಎಷ್ಟು ಸಕ್ಕರೆ ಹಾಕಿದರೂ ಅದು ಸರಿಯಾಗಲ್ಲ. ಸೊ ನೋಡಿ ಸ್ವಲ್ಪ ಹಾಕಿ. ಮತ್ತು ಸ್ವಲ್ಪ ಅಂತ ಸ್ವಲ್ಪ ಸ್ವಲ್ಪ ಹಾಕಬೇಡಿ, ನಾನು ತೋರಿಸಿದ್ನಲ್ಲ ಅದರಲ್ಲಿ ಅರ್ಧ ಭಾಗ. ನಾನು ಇನ್ನು ಅರ್ಧ ಜ್ಯೂಸ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನಾನು ಅರ್ಧ ಮಾತ್ರ ಹಾಕಿದ್ದು ಅದರಲ್ಲಿ. ನೋಡಿ, pineapple kesari bath ಆಗಿದೆ. ಇದನ್ನು ಒಂದು 2 ಮಿನಿಟ್ಸ್ ಈ ಥರ ತಟ್ಟೆ ಮುಚ್ಚಿ, ಆವಾಗ ರವೆ ಎಲ್ಲ ಚೆನ್ನಾಗಿ ಅಳ್ಕೊಳುತ್ತೆ. ನೋಡಿ, ಆಗಿದೆ 2 ಮಿನಿಟ್ಸ್. ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ಕೊಂಡು ಕೇಸರಿ ಬಾತ್ ರೆಡಿ ಇದೆ. ನೋಡಿ, ಹೆಲ್ತಿ ಕೇಸರಿ ಬಾತು ಯಾವ ಥರ ಇದೆ ಅಂತ ಒಂದು ಸತಿ ನೋಡೇಳಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಈ ವಿಡಿಯೋಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಕೇಸರಿ ಬಾತಲ್ಲಂತೂ ದ್ರಾಕ್ಷಿ ಗೋಡಂಬಿ ಇದ್ದರೆ ಅಂತೂ ಟೇಸ್ಟೇ ಬೇರೆ, ಅದು ಪೈನಾಪಲ್ ಇದ್ದರೆ ಅಂತೂ ಇನ್ನೂ ರುಚಿನೇ. Thank you guys watching for video. Bye.